ನಾನು ದೀಪಕ್ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಕೆ ದೀಪಕ್ ಅವರ ವಿರುದ್ಧವಾಗಿ ನಾನು ಇದು ಪ್ರೆಸ್ ಮೀಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ, ಪ್ರೆಸ್ ಕ್ಲಬ್ಗೆ ಹೋಗಿದ್ದೆ ಸರ್.
ಪ್ರೆಸ್ ಕ್ಲಬ್ಗೆ.
ಆವಾಗ ಪ್ರೆಸ್ ಕ್ಲಬ್ಬಲ್ಲಿ ನನಗೆ ಅವಕಾಶಗಳನ್ನ ಕೊಡ್ತಿರ್ಲಿಲ್ಲ. ಹಂಗೆ 11:30ಗೆ ಹೋದವಳು ಈ ಇಷ್ಟ ತನಕನೂ ಈಗ ಒಂದು ಎಷ್ಟು 3 ಗಂಟೆ, ಒಂದು 2:30 3 ಗಂಟೆ ಟೈಮ್ವರೆಗೂ ನಾನು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ.
3:30.
ಯಾರೂ ನನಗೆ ಇದು ಮಾಡಲಿಲ್ಲ. ಅವ್ರ ಅಧ್ಯಕ್ಷರು ಹೇಳಿದ್ರಂತೆ ಕಂಪ್ಲೇಂಟ್ ಕೊಡು ಅಂತ ಏನೋ ಹೇಳಿದ್ರು.
ಯಾರು ಅಧ್ಯಕ್ಷರಂದ್ರೆ?
ಕೆ ದೀಪಕ್ ಅವರು ಹೇಳಿದ್ರಂತೆ ಕಂಪ್ಲೇಂಟ್ ಕೊಡು ಅಂತಲೇ ಏನೋ ಹೇಳಿದ್ರಂತೆ. ಅವ್ರು ಬಂದ್ಬಿಟ್ಟು ಇಲ್ಲಿ ಕೇರ್ ಪೊಲೀಸ್ ಸ್ಟೇಷನ್ ಹತ್ರ ಬಂದ್ಬಿಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನಂತ?
ಏನಂತ ಅಂದರೆ ಅಲ್ಲಿ ಹರಾಸ್ಮೆಂಟ್ ಮಾಡ್ತಾ ಇದ್ದೀನಂತೆ, ನಾನು ಅಲ್ಲಿ ತೊಂದರೆ ಕೊಡ್ತಾ ಇದ್ದೀನಂತೆ, ಪ್ರೆಸ್ ಕ್ಲಬ್ಬಲ್ಲಿ ಕೂತ್ಕೊಂಡು ನಾನು ತೊಂದರೆ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಂದು ಹೇಳ್ತಾ ಇದ್ದಾರೆ.
ಆಕ್ಚುಲಿ ನೀವು ಏನಕ್ಕೆ ಹೋಗಿದ್ದೆ ಪ್ರೆಸ್ ಕ್ಲಬ್ಗೆ?
ಪ್ರೆಸ್ ಕ್ಲಬ್ಬಿಗೆ ದೀಪಕ್ ಅವ್ರ ವಿರುದ್ಧವಾಗಿ ಪ್ರೆಸ್ ಮೀಟ್ ಮಾಡೋಕ್ಕೋಸ್ಕರ ಹೋಗಿದ್ದು ಸರ್. ಅದಕ್ಕೆ ಅವರು ಅವಕಾಶಗಳನ್ನ ಕೊಡ್ತಾ ಇಲ್ಲ. ಇವಾಗ ಇನ್ಸ್ಪೆಕ್ಟರ್ ಅವರು ಹೇಳ್ತಾ ಇದ್ದಾರೆ ನನಗೆ ಅವಕಾಶಗಳು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರೈಟಿಂಗಲ್ಲಿ ಬರ್ಕೊಡಿ ನೀವು, ಯಾಕೆ ಸೀಲು ಸಿಗ್ನೇಚರ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಯಾರಿಗೆ? ಪ್ರೆಸ್ ಕ್ಲಬ್ ಇರಿ.
ಇವರು ಪ್ರೆಸ್ ಕ್ಲಬ್ಬರಿಂದ ಬಂದಂಥ ಇವರು ಸುರೇಶ್ ಅವರು, ಮತ್ತೆ ಎಲ್ಲಿಂದ ಮುರಳಿ ಅವರು, ಮತ್ತೆ ಅವ್ರ ಮಾನಸ ಮೇಡಮ್ ಅವ್ರಿಗೆ ಹೇಳಿದ್ದಾರೆ.
ಯಾರ್ಯಾರು? ಸುರೇಶ, ಮುರಳಿ, ಮಾನಸನ.
ಈಗ ಅವ್ರು ಹಂಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ನನಗೆ ಪ್ರೆಸ್ ಕ್ಲಬ್ಬಲ್ಲಿ ಅವಕಾಶ ಇಲ್ವಂತೆ, ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಅವರು ಪ್ರೆಸ್ ಕ್ಲಬ್ಬಲ್ಲಿ ನನಗೆ ಪ್ರೆಸ್ ಮೀಟ್ ಮಾಡೋಕ್ಕೆ ಅವಕಾಶ ಇಲ್ವಂತೆ.